Channapattana ಉಪಚುನಾವಣೆ ಮತದಾನಕ್ಕೆ ಕೇವಲ ಒಂದು ದಿನ ಬಾಕಿ ಇದೆ. ಹೀಗಾಗಿ ಚುನಾವಣೆಯ ವಿಧಿವಿಧಾನಗಳನ್ನೆಲ್ಲವೂ ಕೂಡ ತಯಾರಿ ಮಾಡೋದಕ್ಕೆ ಈಗಾಗಲೇ ಚುನಾವಣಾ ಆಯೋಗ ಮುಂದಾಗಿರುವಂತದ್ದು ತಾವು ಗಮನಿಸಬಹುದು. ಮಸ್ಟರಿಂಗ್ ಡಿ ಮಸ್ಟರಿಂಗ್ ಕೇಂದ್ರದ ಬಳಿ ನಾವಿದ್ದೀವಿ. ಇದೇ ಒಂದು ಒಳಗಡೆ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮಸ್ಟರಿಂಗ್ ಕಾರ್ಯ ಇಲ್ಲೇ ನಡೆದಿತ್ತು. ಹಾಗಾಗಿ ಅಲ್ಲಿರುವಂತಹ ಭದ್ರತೆ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಮತ್ತೆ ಇದೇ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡು ಈಗ ಮಾಡ್ತಿರುವಂತದ್ದು. ಇದರಲ್ಲಿ ಬಂದಿರೋ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಂದಿರುವಂತಹ Police ಸಿಬ್ಬಂದಿಗೆ ಕರೆಕ್ಟ್ ಆಗಿ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡಿಲ್ಲ. ಹಾಗಾಗಿ ಬಸ್ ಸ್ಟ್ಯಾಂಡ್ ನಲ್ಲಿ ಅಲ್ಲಿ ಮಲಗಿರುವಂತಹ ಪೊಲೀಸರನ್ನ ನಾವು ನೋಡ್ಬೋದು. ಅದು ಯಾವುದೋ ಒಂದು ಬ್ಯಾಗ್ ಇದೆ. ಆ ಬ್ಯಾಗ್ ಅಂದ್ರೆ ಬೇರೆ ಬೇರೆ ಊರುಗಳಿಂದ ಬಂದಿರುವಂತಹ ಸಿಬ್ಬಂದಿಗಳೇನಿದ್ರೆ ಅವರಿಗೆ ವ್ಯವಸ್ಥೆ ಮಾಡಬೇಕಾಗುತ್ತೆ Police ಇಲಾಖೆಯಿಂದ. ಯಾವ್ದಾದ್ರು ಒಂದು ಹೋಟೆಲ್ ಅಥವಾ ಸಿಬ್ಬಂದಿ ಉಳ್ಕೊಳ್ಳೋದಕ್ಕೋಸ್ಕರ ಆ ಇರ್ಲಾರ್ದ ಕಾರಣದಿಂದಾಗಿ ಅವರು ಬಸ್ ಸ್ಟ್ಯಾಂಡ್ ನಲ್ಲಿ ಮಲಗುವುದನ್ನು ಕಾಣಬಹುದು. ASI ದರ್ಜೆಯ ಒಬ್ಬ ಇನ್ಸ್ಪೆಕ್ಟರ್ ಅವರು ಅಲ್ಲಿ ಪೊಲೀಸರು ಕೂಡ ಕುಂತಿದ್ದಾರೆ. ಅದು ಸರ್ಕಾರಿಯ ಒಂದು ಬಸ್ ಸ್ಟ್ಯಾಂಡ್ ಕೂಡ ಅದು. ಆ ಬಸ್ ಸ್ಟ್ಯಾಂಡ್ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಬಸ್ ಸ್ಟ್ಯಾಂಡ್ ಅದು. ಬಸ್ ಸ್ಟ್ಯಾಂಡ್ ನಲ್ಲಿ ಪೊಲೀಸರು ಮಲಗಿರುವುದನ್ನು ನಾವು ಗಮನಿಸಬಹುದು. ಚುನಾವಣಾ ಆಯೋಗ ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಖರ್ಚು ಮಾಡುತ್ತೆ, ಯಾವುದೇ ಒಂದು ಚುನಾವಣೆ ಬಂದಾಗ ಕರೆಕ್ಟ್ ಆಗಿರುವಂತಹ ವ್ಯವಸ್ಥೆಗಳನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ತಯಾರಿಗಳು ಕೂಡ ಮಾಡ್ತಾರೆ. ಆದ್ರೆ ಪೊಲೀಸರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ ಅಂತಂದ್ರೆ ಯಾವ ರೀತಿ ಕೆಲಸ ಮಾಡ್ತಾರೆ? ಯಾಕಂದ್ರೆ ಇನ್ನು 23ನೇ ತಾರೀಕುವರೆಗೂ ಫಲಿತಾಂಶ ಬರುತ್ತೆ. ಆ ಫಲಿತಾಂಶ ಬರೋವರೆಗೂ ಕೂಡ ಪೊಲೀಸರು ಇಲ್ಲಿ ಕಾಯಬೇಕಾಗಿತ್ತು. ಅವರಿಗೆ ಸೂಕ್ತವಾಗಿರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು, ಊಟೋಪಚಾರದ ವ್ಯವಸ್ಥೆ ಮಾಡಬೇಕು, ಶೌಚಾಲಯದ ವ್ಯವಸ್ಥೆ ಮಾಡಬೇಕು. ಹೊರಗಡೆ ತಾವು ಗಮನಿಸಿದಂಗೆ ಅವ್ರು ಕಾಣಿಸ್ತಾ ಇಲ್ಲ, ಪಾಪ ಅವರು ಈಗ ಎದ್ದು ಕೂತಿದ್ದಾರೆ. ಹಾಗೆ ತಾವು ಗಮನಿಸಬೇಕು, ಬಲಭಾಗದಲ್ಲಿ ಈಗ ಎಡಭಾಗದಲ್ಲಿ ಗಮನಿಸಬೇಕು, ಬಸ್ಗಳೆಲ್ಲವೂ ಕೂಡ ನಿಂತಿರುವಂತದ್ದು. ಇವೆಲ್ಲವೂ ಬಸ್ಗಳು ಕೂಡ VVPAT ಏನಿದೆ, ಮಷೀನ್ ಏನಿರುತ್ತೆ ಅದನ್ನ ತೆಗೆದುಕೊಂಡು ಹೋಗೋದಕ್ಕೆ ಈಗಾಗಲೇ ವ್ಯವಸ್ಥೆಯನ್ನು ಮಾಡಲಾಗಿರುವಂತ ಒಟ್ಟು 200ಕ್ಕೂ ಹೆಚ್ಚು ಮತಗಟ್ಟೆಗಳೇನಿದ್ದಾವೆ. ಆ 200ಕ್ಕೂ ಹೆಚ್ಚು ಮತಗಟ್ಟೆಗಳನ್ನ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಈಗ ಮಸ್ಟರಿಂಗ್ ಕಾರ್ಯ ನಡೀತಿರುವಂತದ್ದು. ಒಳಗಡೆ ಜಿಲ್ಲಾಧಿಕಾರಿಗಳು ಸೇರಿದಂತೆ ಚುನಾವಣಾ ಅಧಿಕಾರಿಗಳು ಕೂಡ, AC ಕೂಡ ಅಲ್ಲೇ ಇದ್ದಾರೆ. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಾಗಬಾರ್ದು ಅಂತ ಟೆಕ್ನಿಕಲಿ ಏನೇನ್ ಟ್ರೈನಿಂಗ್ ಕೊಡಬೇಕು ಸಿಬ್ಬಂದಿಗಳಿಗೆ ಅವೆಲ್ಲವನ್ನೂ ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಪ್ರತಿಯೊಂದು ಬೂತಿ ಕೂಡ ಒಂದು ಸೂಕ್ತವಾಗಿರ್ತಕ್ಕಂಥ ಭದ್ರತೆಯನ್ನು ಒದಗಿಸುವಂತ ನಿಟ್ಟಿನಲ್ಲಿ ಎಲ್ಲ ರೀತಿಯ ಕಾರ್ಯಗಳು ಆಗ್ತಿರುವಂತದ್ದು. ಬಂದಿರುವಂತ ಪ್ರಶ್ನೆ ಇಷ್ಟೇ ಅಂತಂದ್ರೆ, ಬಂದಿರುವಂತಹ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂತಹ ಪೊಲೀಸರಿಗೆ ಸೂಕ್ತವಾಗಿರತಕ್ಕಂಥ ವ್ಯವಸ್ಥೆಯನ್ನ ಚುನಾವಣಾ ಆಯೋಗ ಮಾಡಬೇಕು ಅನ್ನುವಂಥದ್ದು ಇಲ್ಲಿ ಸಂದರ್ಭದಲ್ಲಿ ಕಂಡು ಬಂದಂತಹ ದೃಶ್ಯ. ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಸೈಯದ್ ನಿಜಾಮುದ್ದೀನ್, TV9, Ramanagara.